ಈಗ ಬರಗಾಲ ಬಂದಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕಾರ್ಯಕ್ರಮ ಹಾಕಿಲ್ಲ. ಎರಡ್ ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳ್ತಾರೆ, ಅದು ಎಲ್ಲರೂ ಕೂಡ ಮೋಸ.
ಯಾವುದೇ ಇಲ್ಲ ಇಲ್ರಿ. ನಾಳೆ ಅಂತಾರ, ಇಲ್ಲ ಇಲ್ರಿ.
ಬಂದು ಅದು ನಿಮ್ಮಿಂದ ನಿನ್ನ ಮನಸ್ಸಿನಾಗಿದ್ದಿದ್ದೆಲ್ಲ ಮಾತಾಡ್ತಾರೆ.
ಅಲ್ಲ, ನಮ್ಮ ಅದು ಮನ್ಸಿಗೆ ಮನ್ಸಿಗೆ ಉತ್ತರ ನಾವು ಹೇಳ್ಬಿಡ್ತೀವಿ ರೀ.
ಹೌದಾ?
ಹಾಂ, ತಡಿ, ಮಾತಾಡ.
ಮಾತಾಡಿ ತಡಿ.
ಮಳೆ ಬಂದು ಪ್ರವಾಹ ಬಂದಾಗ ನಾವು ಹದಿಮೂರು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಒಂದು ಹೆಕ್ಟರ್ಗೆ, ಈಗ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ನೀರಾವರಿ ಇದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿವಿ ನಾವು, ನಾನು ಮುಖ್ಯಮಂತ್ರಿ ಇದ್ದೆ. ಹೀಗೆ ರೈತರ ಸಂಕಷ್ಟದಲ್ಲಿದ್ದಾಗ ಒಂದು ಸರ್ಕಾರ ಬಂದು ನಿಲ್ಲುವಂಥದ್ದು ಒಂದು ಜವಾಬ್ದಾರಿ. ಇವತ್ತು ಬರಗಾಲ ಬಂದಿದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ದನಕರುಗಳ ಕುಡಿಯೋ ನೀರಿನ ಸಮಸ್ಯೆ ಇದೆ, ಮೇವಿಲ್ಲ. ಆದ್ರೂ ಕೂಡ ಇವತ್ತು ಸರ್ಕಾರ ಈ ಕಡೆ ತಿರುಗಿ ನೋಡ್ತಾ ಇದೆ. ಒಂದ್ ನಮೂನಿ ಇದೊಂದು ದರಿದ್ರ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ. ಅಭಿವೃದ್ಧಿ ಹತ್ತು ತಿಂಗಳಲ್ಲಿ ಒಂದು ನಯಾ ಪೈಸೆ ಕೂಡ ಅಭಿವೃದ್ಧಿ ಆಗಿಲ್ಲ. ಆದ್ರಿಂದ ನಾವು ರೈತ ವಿದ್ಯಾರ್ಥಿ ವೇತನ ಮಾಡಿದ್ವಿ, ರೈತರ ಮಕ್ಕಳು ವಿದ್ಯೆ ಕಲೀಲಿ. ಯಾಕಂದ್ರೆ ಭೂಮಿ ಎಷ್ಟಿದೆ ಅಷ್ಟೇ ಇದೆ, ಅದ್ರ ಮೇಲೆ ಅವಲಂಬಿತವಂತ ರೈತರ ಮಕ್ಕಳು ಹೆಚ್ಚಾಗಿದೆ. ಈಗ ಇಪ್ಪತ್ತು ವರ್ಷದಿಂದ ಹತ್ತು ಎಕರೆ ಇದ್ರು ಇಬ್ರು ಅಣ್ತಮ್ಮರಿದ್ರು, ಈಗ ಅವ್ರ ಮಕ್ಕಳು ಅವ್ರ ಮಕ್ಕಳಾಗಿ ಒಬ್ಬೊಬ್ಬರಿಗೆ ಒಂದೊಂದು ಎಕರೆ ಬರ್ತೈತಿ, ಒಂದು ಐದೈದು ಎಕರೆ ಬರ್ತೈತಿ.
ಹ್ಞೂ,
ಅದ್ರಾಗ ಅವ್ ಏನು ಬಿತ್ತಬೇಕು, ಏನು ಬೆಳಿಬೇಕು, ಅದಕ್ಕೆ ಅವ್ರ ಮಕ್ಕಳು ಕೂಡ ವಿದ್ಯಾವಂತರಾಗಿ ಬೇರೆ ಬೇರೆ ಕಸಬಿನಲ್ಲಿ ಇರ್ಲಿ ಅಂತ ಹೇಳಿ ನಾವು ವಿದ್ಯಾರ್ಥಿ ವೇತನ ಮಾಡಿದ್ವಿ. ಈ ಸರ್ಕಾರ ಅದನ್ನು ನಿಲ್ಲಿಸಿದೆ, ಕಿಸಾನ್ ಸನ್ಮಾನ್ ಯೋಜನೆ ನಿಲ್ಲಿಸಿದೆ, ಯಶಸ್ವಿನಿ ಯೋಜನೆ ಮಾಡಿದ್ವಿ ರೈತರಿಗೆ ವಿಮಾ ಯೋಜನೆ, ಅದನ್ನು ನಿಲ್ಲಿಸಿದೆ.
ಅದು ಯಾವುದೇ ಇಲ್ಲ ಇಲ್ರಿ ಸರ.
ಹೀಗಾಗಿ ಇವತ್ತು ಸಂಕಷ್ಟದಲ್ಲಿ ರೈತರಿದ್ದಾರೆ.
ಅಲ್ಲ, ಉತ್ತರ ಕೊಡೋಣ ಅವ್ರಿಗೆ. ಮುಗಿದ್
ಈ ಸಂಕಷ್ಟವನ್ನ ದೂರ ಮಾಡಬೇಕಾದ್ರೆ ಮತ್ತೆ ರೈತರ ಪರವಾಗಿರುವಂತಹ ನರೇಂದ್ರ ಮೋದಿ ಅವರ ಸರ್ಕಾರ ಕೇಂದ್ರದಲ್ಲಿ ಬರಬೇಕಾಗಿದೆ.
ಯಾಗಾದ್ರೂ ಬರ್ತಾನೆ.
ಅವರು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಮಾಡಿದ್ರು, ಶೌಚಾಲಯಗಳನ್ನು ಮಾಡಿದ್ರು, ಗ್ಯಾಸ್ ಕೊಟ್ಟರು, ಐದು ಕೆಜಿ ಅಕ್ಕಿ.